ಶಿವಮೊಗ್ಗದಲ್ಲಿ ಎರಡನೇ ಬಾರಿಗೆ ದಕ್ಷಿಣ ಕರ್ನಾಟಕ ನ್ಯಾಯವಾದಿಗಳ ಸಮ್ಮೇಳನ ನಡೆಯಲಿದೆ ಎಂದು ಅಖಿಲ ಭಾರತ ಮಹಿಳಾ ನ್ಯಾಯವಾದಿಗಳ ಒಕ್ಕೂಟದ ಅಧ್ಯಕ್ಷರಾದ ಸರೋಜಾ ಚಂಗೊಳ್ಳಿ ತಿಳಿಸಿದರು.
ಕರ್ನಾಟಕ ಮಹಿಳಾ ನ್ಯಾಯವಾದಿಗಳ ಒಕ್ಕೂಟ ಅಂದರೆ ಕರ್ನಾಟಕ ಕಾಲ ವರ್ಕ್ ಮಾಡ್ತಾ ಮಹಿಳಾ ವಕೀಲರ ಪರವಾಗಿ ಕೆಲಸ.
ಈ ನಡುವೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ಆಗಸ್ಟ್ 10ರಂದು ಸರ್ಕಾರಿ ಭವನದಲ್ಲಿ ಸಮ್ಮೇಳನ ಆಯೋಜಿಸಲಾಗಿದ್ದು, ಇದರ ನೇತೃತ್ವವನ್ನು ಕರ್ನಾಟಕ ಮಹಿಳಾ ನ್ಯಾಯಾಧಿಗಳ ಒಕ್ಕೂಟ, ಶಿವಮೊಗ್ಗ ಜಿಲ್ಲಾ ನ್ಯಾಯವಾದಿಗಳ ಸಮಿತಿ ಹಾಗೂ ಶಿವಮೊಗ್ಗ ಜಿಲ್ಲಾ ನ್ಯಾಯವಾದಿಗಳ ಸಂಘದವರು ವಹಿಸಲಾಗಿದೆ. ಈ ಸಮ್ಮೇಳನಕ್ಕೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯವರು ಹಾಗೂ ಶಿವಮೊಗ್ಗ ಜಿಲ್ಲಾ ಆಡಳಿತಾತ್ಮಕ ನ್ಯಾಯಾಧೀಶರಾದ ಬಿಎಂ ಶ್ಯಾಮ್ ಪ್ರಸಾದ್ ಅವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸರೋಜಾ ಚಂಗೊಳ್ಳಿ ಅವರು ವಹಿಸಿಕೊಂಡಿದ್ದಾರೆ ಎಂದು ಹೇಳಿದರು. ಹಾಗೂ ಈ ಸಮ್ಮೇಳನದಲ್ಲಿ ಶಿವಮೊಗ್ಗ ಜಿಲ್ಲೆಯ ಜನಪ್ರತಿನಿಧಿಗಳು, ನ್ಯಾಯಾಧೀಶರು, ನ್ಯಾಯವಾದಿಗಳು ಭಾಗವಹಿಸುವರು ಎಂದು ಹೇಳಿದರು.
ಫೆಡರೇಷನ್ನಿನ ಒಂದು ಮುಂದುವರಿದ ಭಾಗವಾಗಿ ಜಿಲ್ಲಾ ಕಮಿಟಿಯನ್ನು ಮಾಡಿಕೊಂಡು ಮಹಿಳಾ ವಕೀಲರುಗಳು ದಿನನಿತ್ಯವಾಗಿ ಫೇಸ್ ಮಾಡುವಂತಹ ಪ್ರೊಫೆಷನಲ್ ಚಾಲೆಂಜಸ್ ಇರ್ಬೋದು, ಮತ್ತು ಅದಕ್ಕೆ ರೆಮಿಡೀಸ್ ಏನು, ನಾವು ಯಾವ ಥರ ಹೋಗಬೇಕು, ಎಲ್ಲ ಪ್ರೊಫೆಷನಲ್ಲಿ ಇರುವ ರೀತಿಯಲ್ಲಿ ಮಹಿಳಾ ವಕೀಲರುಗಳು ಸಹ ಪ್ರತಿನಿತ್ಯವೂ ಸಾಕಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಬಂದಿದ್ದೀವಿ. ನಮಗೆ ಈಗ ಇರುವ ನಿರೀಕ್ಷೆಯ ಪ್ರಕಾರ ಸುಮಾರು 700ರಿಂದ 750 ಡೆಲಿಗೇಟ್ಸ್ಗಳು, ಮಹಿಳಾ ವಕೀಲರು ಈ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅನ್ನೋ ಒಂದು ನಮಗೆ ಒಂದು ಅಂಕಿ ಅಂಶಗಳು ಲಭ್ಯ ಆಗಿದ್ದಾವೆ. ಹಾಗೆ ನಾವು ಹಾಗೆ ಹೇಳಿದ ಹಾಗೆ ನಮ್ಮ ಉದ್ದೇಶ ಏನು ಅಂದರೆ ಪ್ರೊಫೆಷನಲ್ ಚಾಲೆಂಜಸ್ಸನ್ನು ಎದುರಿಸ್ತಾ ಇದ್ದೀವಿ ಸಾಕಷ್ಟು. ಅದರಲ್ಲೂ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಪ್ರಾಕ್ಟೀಸ್ ಮಾಡೋಂತಹ ಮಹಿಳಾ ವಕೀಲರು ಏನಿದ್ದೀವಿ, ಸಾಕಷ್ಟು ರೈತರ ಫ್ಯಾಮಿಲಿಯಿಂದ ಬಂದಿರ್ತಾರೆ, ಬಸ್ಸಲ್ಲಿ ಟ್ರಾವೆಲ್ ಮಾಡಿಕೊಂಡು ಸೀನಿಯರ್ಗಳ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರೆ. ಲೇಟ್ ನೈಟ್ವರೆಗೂ ನಾವು ಒಂದು ಮಾರನೇ ದಿನದ ಕೇಸುಗಳನ್ನೆಲ್ಲ ಸ್ಟಡಿ ಇಲ್ಲ ಅಂದರೆ ವಕೀಲ ಲಿಸ್ಟಿನಿಂದನೇ ನಮ್ಮ ಹೆಸರನ್ನು ತೆಗೆದು ಹಾಕ್ತಾರೆ.
ಈ ಕಾರ್ಯಕ್ರಮ ನಡೆಸ್ತೀವಿ ಹೇಗೆ?
ಸರಿ.
ಯಾರ್ಯಾರು ಬರ್ತಾರೆ, ಯಾರು ಉದ್ಘಾಟನೆ ಮಾಡ್ತಾರೆ?
ಆಮೇಲೆ ಯಾರ್ಯಾರು ಇದ್ದೀರಾ ಅದೊಂಚೂರು ಪರಿಚಯ.
ಓಕೆ, ಹಾಗೆ ಈಗ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವವರು ನಮ್ಮ
ಫಸ್ಟ್ ಪರಿಚಯ ಮಾಡ್ತಾರೆ.
ಯಾರನ್ನು?
ಅಧ್ಯಕ್ಷರು.
ಈಗ ಬಂದ್ರಲ್ವ? ಪತ್ರಿಕಾ ಬಂಧುಗಳೇ, ಇವರು ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂಥ ಜಿ.ಆರ್. ರಾಘವೇಂದ್ರ ಸ್ವಾಮಿಯವರು. ಇವರು ನಮ್ಮ ಸಮ್ಮೇಳನಕ್ಕೆ ಗೌರವಾಧ್ಯಕ್ಷರಾಗಿರ್ತಾರೆ. ಹಾಗೆ ಇವರು ಶ್ರೀನಿವಾಸ್ ಎಸ್.ಎ. ಅಂಥೇಳಿ ನಮ್ಮ ವಕೀಲರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಂದಿನಿಯವರು ನಮ್ಮ ವಕೀಲರ ಸಂಘದ ಎಕ್ಸೋಮಾನ್ವಿತ ನ್ಯಾಯಮೂರ್ತಿಗಳಾದಂಥ ಸನ್ಮಾನ್ಯ ಬಿ.ಎಂ. ಶ್ಯಾಮ್ ಪ್ರಸಾದ್ ಸಾಹೇಬ್ರವರು. ಇವರು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹಾಗೂ ನಮ್ಮ ಶಿವಮೊಗ್ಗ ಮತ್ತು ಉಡುಪಿ ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾಗಿದ್ದಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತಹ ಸನ್ಮಾನ್ಯ ಶ್ರೀ ಎಂ.ಜಿ. ಉಮಾ ಸಾಹೇಬರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸನ್ಮಾನ್ಯ ಶ್ರೀ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವಂತಹ ಮಧು ಬಂಗಾರಪ್ಪ ಸಾಹೇಬ್ರವರು ಹಾಗೂ ನಮ್ಮ ಎಂಪಿಗಳಾದಂತಹ ಬಿ.ವೈ. ರಾಘವೇಂದ್ರ ಸಾಹೇಬರು, ಹಾಗೆ ನಮ್ಮ ಡಿಸ್ಟಿಕ್ ಜಡ್ಜ್ ಆದಂತಹ ಮಂಜುನಾಥ್ ನಾಯಕ್. ಅದರಲ್ಲಿ BNSS ಅಂದರೆ ಹೊಸದಾಗಿ ಬಂದಂತಹ ಆ ಕಾನೂನುಗಳ ಬಗ್ಗೆ ಫೋಕಸ್ ಮಾಡಬೇಕು ಅಂಥೇಳಿ ಪ್ರಸಿದ್ಧ ವಾಗ್ಮಿಯೂ ಆಗಿರುವಂತಹ ರಿಸೋರ್ಸ್ ಪರ್ಸನ್ HD Anand Kumar ಅವರು, ನಿವೃತ್ತ APPನೂ ಆಗಿದ್ದರು. ಅವರು ಈ ಒಂದು BNSS, BNS ಮತ್ತು BSA ಕಾನೂನು, ಅಂದರೆ ಹೊಸದಾಗಿ ಜುಲೈ 1ರಿಂದ ಜಾರಿಗೆ ಬಂದಂತಹ ಕಾನೂನಿನ ಬಗ್ಗೆ ಸವಿಸ್ತಾರವಾಗಿ ನಮಗೆ ಪ್ರಥಮ ಗೋಷ್ಠಿಯನ್ನು ನಡೆಸಿಕೊಡಲಿದ್ದಾರೆ. ಹಾಗೆ ಗೋಷ್ಠಿ ಎರಡರಲ್ಲಿ ನಾನು ಆಗಲೇ ಹೇಳಿದಾಗೆ ಮಹಿಳೆಯರ ವಕೀಲುಗಳ, ಮಹಿಳಾ ವಕೀಲರುಗಳ ಒಂದು ಸಮಸ್ಯೆಗಳು, ಸವಾಲುಗಳು ಮತ್ತು ಪರಿಹಾರಗಳ ಬಗ್ಗೆ ನಮ್ಮ ಫೌಂಡರ್ ಪ್ರೆಸಿಡೆಂಟ್ ಆಗಿರುವಂತಹ ಶೀಲಾ ಅನೀಶ್ ಮೇಡಮ್ ಅವರು ಮಾತನಾಡಲಿದ್ದಾರೆ. ಉಳಿದಂತೆ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಆದಂತಹ ಕೆ.ಎಸ್. ಈಶ್ವರಪ್ಪ ಸಾಹೇಬರು ಭಾಗವಹಿಸಲಿದ್ದಾರೆ. ಸಾರಿ, ಉಪಮುಖ್ಯಮಂತ್ರಿಗಳು ಆಗಿದ್ದ ಕೆ.ಎಸ್. ಈಶ್ವರಪ್ಪ ಸಾಹೇಬರು, ಹಾಗೆ ಗೌರವಾಧ್ಯಕ್ಷತೆ ಜಿ.ಆರ್. ರಾಘವೇಂದ್ರ ಸ್ವಾಮಿಗಳೇ ನಮ್ಮ ವಕೀಲರ ಸಂಘದವರೇ ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ SP ಸಾಹೇಬರಾದಂತಹ ಜಿ.ಕೆ. ಮಿಥುನ್ ಕುಮಾರ್ ಮತ್ತು.